ವಿವಾಹ ದಿವಸ ಪ್ರಕ್ರಿಯೆ ಇದೆ ಅದರ ಮೊದಲ ದಿವಸ ಹುಡುಗಿಯನ್ನು ಅತ್ಯಾಚಾರ ಮಾಡಿ ಅತ್ಯಾಚಾರ ಮಾಡ್ತಾರೆ ಧರ್ಮಸ್ಥಳದವರು ಅನ್ನೋ ಮಾತನ್ನು ಬಿಡಬೇಕು ಅಂತ ನೀವೇನು ಆತರ ಒಂದು ಮಾತುಗಳನ್ನು ಹೇಳಿದೀರಿ ಹಾಗಾಗಿ ಆ ಮಾತು ಹೌದು ಅಂತ ನೀವು ಪ್ರಮಾಣ ಮಾಡಿ ಮಾಡಬೇಕು ಹೇಳಿದ್ರೆ ಇಲ್ಲೊಂದ್ ಕಡೆ ತೋರಿಸಿ ಎಲ್ಲವೂ ಕೂಡ ನೀವೇನ್ ಹೇಳ್ತಾ ಇದ್ರಿ ಸಾಮೂಹಿಕ ವಿವಾಹದ ಬಗ್ಗೆ ಹೇಳ್ತಾ ಇದ್ರಿ ಪ್ರಶ್ನೆ ಮಾಡಿದ ಪ್ರಮಾಣ ಮಾಡಿ ಮಾಡಿಯೇ ಮಾಡ್ತೀನಿ ಬರೀ ಸಾಮೂಹಿಕವಾಗಿ ಒಂದೇ ಅಲ್ಲ ಇಲ್ಲಿ ಸೌಜನ್ಯ ಪ್ರಕರಣದಲ್ಲಿ ಏನೇನ್ ನಡೀತು ಅದರಿಂದ ಆಚೆಗೆ ಏನೇನು ನಡೀತು ಅದರ ಬಗ್ಗೆ ಏನೇನ್ ನಡೀತು ಅನ್ನೋದನ್ನ ಪ್ರಮಾಣ ಮಾಡಿಯೇ ಮಾಡ್ತೇನೆ ಗಿರೀಶ್ ಅವ್ರು ಕೊಡುವಂತ ಮಾತು ಇಷ್ಟೇ ಗಿರೀಶ್ ಮಟ್ಟಣ್ಣು ಗಂಡು ಮಗನಿಗೆ ಒಳ್ಳೆ ನಾಲಿಗೆ ಇದ್ರೆ ಒಳ್ಳೆ ಆದ್ರೆ ಗಿರೀಶ್ ಮಟ್ಟನ್ನ ಇಂದು ಮುಂದೆ ಮಾತಾಡುವ ಗ್ರಾಮಸ್ಥರ ಬಗ್ಗೆ ಧರ್ಮಸ್ಥಳ ಮಾತಾಡೋದು ಯೋಚನೆ ಮಾಡಿ ಮಾತಾಡಬೇಕು ಇದ್ದೇ ಹೇಳಿದ ಯೋಚನೆ ಯಾಕಂದ್ರೆ ನಿಮ್ಗೆ ಗೊತ್ತಿದೆ ನಾವು ಯಾರು ಹೇಳಿದ್ದನ್ನು ಕೇಳುವುದು ಹೌದು ಆದ್ರೆ ಮಾತಾಡುವುದು ನಮ್ಮ ವಿವೇಕಕ್ಕೆ ಬಿಟ್ಟದ್ದು ಅಲ್ವಾ ಹೌದು ಅದನ್ನ ತಿಳ್ಕೊಂಡು ಮಾತಾಡಿ ಅಂತ ಯಾಕಂದ್ರೆ ಸತ್ಯಾಸತ್ಯತೆಗಳ ಬಗ್ಗೆ ತಿಳಿದುಕೊಂಡು ಮಾತಾಡಿದ್ರೆ ಎಲ್ಲರಿಗೂ ಒಂದು ಗೌರವ ಅಂತ ಇರ್ತದೆ ನಿಮಗೂ ಒಂದು ತೂಕ ಇರ್ತದೆ ನೀವು ಇಷ್ಟೊತ್ತು ಇಷ್ಟು ದಿವಸ ಮಾತಾಡೋಲ್ಲ ಹುಟ್ಟಿ ತಾಯಿಗಳನ್ನ ಮರೆಮಾಚಿ ಸುಳ್ಳನ್ನು ನೀವು ಅನ್ನ ಇಲ್ಲದ ಟೈಮಿಗೆ ಅನ್ನ ಕೊಟ್ಟ ದೇವರನ್ನು ಮರೆತು ನಾವು ಬರೀ ಸಾಧ್ಯ ನೀವೊಂದು ಮಾತು ಎತ್ತಿದ್ರಲ್ಲ ಮಂಡೆ ಭಾರಿ ಬೇಜಾರಾಗಿದೆ ಅದು ನಮಗೆ ಧರ್ಮಸ್ಥಳದಲ್ಲಿ ಮದುವೆಯಾಗಿ ಊಟ ಮಾಡಿದ್ದಾರೆ ಇವ್ರದಿಂದ ಒಟ್ಟು ಹೇಳಿದ್ದು ಯಾರ್ಯಾರಿಗೆ ಏನೇನಾಗಿದೆ ಅಂತ ಹೇಳಿ ನಾವೇನು ಹೇಳುದಿಲ್ಲ ಆಗ್ತಾ ಉಂಟು ಇನ್ನು ಆಗ್ತಾರೆ ನೋಡಿ ನಾನು ಹೇಳಿ ಕೇಳಿಲ್ಲ ಗಿರೀಶ್ ಪ್ರಮಾಣ ಮಾಡ್ತೀನಿ ಅಂದ್ರೆ ಮಾಡೇ ಮಾಡ್ತೀನಿ ಮಾಡೇ ಮಾಡ್ತಾನೆ ನೂರು ಜನ ಅಲ್ಲ ಸಾವಿರ ಜನ ಅಲ್ಲ ಲಕ್ಷ ಜನ ನನ್ನ ವಿರುದ್ಧ ಬನ್ನಿ ಒಬ್ಬನೇ ಬರ್ತೀನಿ ಒಬ್ಬನೇ ಗಿರೀಶ್ ಪಟ್ಟಣ ಅವರು ಒಬ್ಬನೇ ಬಂದು ಮಾಡೇ ಮಾಡ್ತೀನಿ ಜನ ಬಂದದ್ದು ಇದು ಮಾಡಿದಾರ ನೀವ್ ಹೇಳಿದ್ರಲ್ಲ ಅಲ್ಲಿರುವವ್ರೆಲ್ಲರೂ ರೇಪಿಸ್ಟ್ರು ಅಂತ ಹೇಳಿದಾರಲ್ಲ ಅದಕ್ಕೆ ನಿಮ್ಮಲ್ಲಿ ನಾವು ಯಾಕೆ ಬರ್ತಾರೆ ಯಾರು ಯಾರು ನಿಮ್ಮಲ್ಲಿ ಬಗ್ಗೆ ನಾವು ಅಗತ್ಯವಿಲ್ಲ ನೀವು ಒಂದೇ ಒಂದು ಮಾತಿಗೆ ಬಂದಿದ್ದೇವೆ ಬೇರೆ ಬೇರೆ ಮಾತಾಡಿದ್ರೆ ಅದಕ್ಕೆ ಉತ್ತರವೇ ಬೇರುಂಟು ನೀವಾದ್ರೆ ಗೌರವ ಕೊಟ್ಟು ಮಾತಾಡ್ತಿದ್ದೇವೆ ಗಿರಿಶಿಮ ಎದುರುಗಡೆ ಲಕ್ಷ ಜನ ಸಾಕು ಮಾತಾಡಲಿಕ್ಕೆ ಮಟ್ಟನ್ನವರ ವಿರುದ್ಧ ಅಲ್ಲ ನಮ್ಮ ಕ್ಷೇತ್ರದ ಬಗ್ಗೆ ಗ್ರಾಮದ ಬಗ್ಗೆ ಹೇಳಿದಂತ ಮಾತಿಗೆ ವಿರುದ್ಧ ಅಷ್ಟೇ ನಮಗೆ ನಮ್ಮ ಕ್ಷೇತ್ರ ಎಷ್ಟು ಪ್ರಾಮುಖ್ಯತೆ ಅನ್ನೋದು ನಮಗೆ ಭಕ್ತಿಯಿಂದ ನಡ್ಕೊಳ್ಳುವವರಿಗೆ ಗೊತ್ತಿದೆ ಗೊತ್ತಿದೆ ಹೇಳ್ತಾ ಇದ್ದೀನಿ ಕ್ಷೇತ್ರದ ಬಗ್ಗೆ ಆಗಲಿ ಗ್ರಾಮಸ್ಥರ ಬಗ್ಗೆ ಆಗಲಿ ತಪ್ಪು ನಾನು ಮಾತಾಡಿಲ್ಲ ಹುಡುಗಿಯನ್ನು ದಾಖಲೆ ಇದೆ ಸರ್ ನಿಮ್ಮ ದಾಖಲೆ ಯಾಕಂತ ಹೇಳಿದ್ರೆ ನಿಮಗೆ ಇಪ್ಪತ್ತು ರೀತಿಯನ್ನು ನಿಮ್ಗೆ ಕಳಿಸ್ಬೋದು ವಾಟ್ಸಪ್ ಅಲ್ಲಿ ನೀವು ಹೇಳ್ತೀರಿ ಇಲ್ಲಿ ಇಲ್ಲಿನಿಂದ ಮತ್ತೊಬ್ಬ ಅದು ಇದ್ದದ್ದು ಆದ್ರೆ ಅದು ಸತ್ಯನ ಅನ್ನೋದು ಪ್ರಶ್ನೆ ನೀವು ಅದನ್ನು ಹೇಳಬೇಕಾದ್ರೆ ನೀವು ಒಂದು ತಿಂಗಳು ಇಲ್ಲಿ ಎಲ್ಲಿರಿ ಸರ್ ನಿಮ್ಗೆ ರಕ್ಷಣೆಗೆ ಬೇರೆ ಬೇಡ ಧರ್ಮಸ್ಥಳಕ್ಕೆ ಲಕ್ಷ ದೀಪೋತ್ಸವಕ್ಕೆ ಹೋಗಬೇಡಿ ಅಂತ ಅವನು ಬರೋದು ಅವನಲ್ಲ ರೇಪು ಮಾಡಿ ಎಲ್ಲ ರೇಪ್ ಮಾಡಿ ನೇತಾಡ್ತದೆ ಅಂತ ಹೇಳಿದ ಅವಳು

ಬರಬೇಡಿ ಧರ್ಮಸ್ಥಳ ರಾಕ್ಷಸವನ ಧರ್ಮಸ್ಥಳ ಹೇಳಿದವರು ಧರ್ಮಸ್ಥಳದ ಒಂದು ದೀಪೋತ್ಸವದಲ್ಲಿ ತಿರುಗಾಡಬಹುದು ಅಂದ್ರೆ ಅರ್ಥ ಧರ್ಮಸ್ಥಳ ಅಷ್ಟು ಸಜ್ಜನರಿದ್ದಾರೆ ಅಂತ ಅರ್ಥ ಸರ್ ಬಿಟ್ಟು ಧರ್ಮಸ್ಥಳ ಒಳ್ಳೆಯವರು ಅಂತಿದ್ದಾರೆ ಧರ್ಮಸ್ಥಳದ ಜನರು ಆತರ ದ್ವೇಷಕಾರವರಲ್ಲ ಅಂತ ಹೇಳಿದ್ರು ನಮ್ಗೆ ಬುದ್ಧಿ ಬುದ್ಧಿವ್ ಯಾವ